ಎತ್ತುವೆ ನಾರುತಿ ಅಕ್ಕಮಾದೇವಿಗೆ ಬತ್ತಲೆಯಾಗಿಯಳು ನಮ್ಮ ಹಿತಕ. ಅಕ್ಕ ತಂಗಿಯರೆಲ್ಲ ಕೇಳಿರಿ ನೀವೀಗ, ಅಕ್ಕ ತಂಗಿಯರೆಲ್ಲ ಕೇಳಿರಿ ನೀವೀಗ, ಅಕ್ಕ ಮಾದೇವಿಯ ವಚನಗಳ. ದಿಕ್ಕು ಕಾಣದ ಬಳಲತಿಯರು ಅಕ್ಕ ತಂಗಿಯರನ್ನ ನೋಡಿ, ದಕ್ಕ ಹಾದಿ ದೊರೆಯಲೆಂದು ಚೊಕ್ಕಾಗಿ ತಾ ಬರದಿಯಳು. ಎತ್ತುವೆ ನಾರುತಿ ಅಕ್ಕಮಾದೇವಿಗೆ ಬತ್ತಲೆಯಾಗಿಯಳು ನಮ್ಮ ಹಿತಕ. ಹರುದಿಯರೆಲ್ಲರೂ ಶರಮನೆ ಸೇರಲು ವೀರ ವೈರಾಗ್ಯವ ತಾಳಿದಳು. ಹರುದಿಯರೆಲ್ಲರೂ ಶರಮನೆ ಸೇರಲು ವೀರ ವೈರಾಗ್ಯವ ತಾಳಿದಳು. ವಿರುಪುರುಷಳಾಗಿ ಅಕ್ಕರಸರನ್ನು ಸೋಲಿಸಿ, ವಿರುಪುರುಷಳಾಗಿ ಅಕ್ಕರು ಸೋಲಿಸಿ, ದಿಟ್ಟತನದಲ್ಲಿ ದುಷ್ಟ ಜನರನ್ನು ಮೆಟ್ಟಿ ತಾಪಾರದಳು. ಎತ್ತುವೆ ನಾರುತಿ ಅಕ್ಕಮಾದೇವಿಗೆ ಬತ್ತಲೆಯಾಗೇಳು ನಮ್ಮ ಹಿತಕ. ಪ್ರಭುದೇವ ಚನ್ನ ಬಸವಣ್ಣ ದೇವರು ಅಕ್ಕನ ಬುದ್ಧಿಗೆ ದಕ್ಕಾದರು. ಆದಿಶಕ್ತಿ ಅವತಾರಿ ನೀನು ನಿತ್ಯ ನಿನ್ನ ಸ್ಮರಣೆಯನ್ನು, ಆದಿಶಕ್ತಿ ಅವತಾರಿ ನೀನು ನಿತ್ಯ ನಿನ್ನ ಸ್ಮರಣೆಯನ್ನು ಮಾಡುವಂತ ಜ್ಞಾನ ಯೋಗಿ ತಾನಾದಳು. ಎತ್ತುವೆ ನಾರುತಿ ಮಾದೇವಿಗೆ ಬತ್ತಲೆಯಾಗೇಳು ನಮ್ಮ ಹಿತಕ. ಸಿದ್ರೇಶವನ ಬಿಟ್ಟು ಅಡವಿಯಾರಣದೋಳು ಹುಡುಕುತ್ತ ನಡೆದಾಳು ಶಂಕರನ್ನ. ಸಿದ್ರೇಶವನ ಬಿಟ್ಟು ಅಡವಿಯಾರಣದೋಳು ಹುಡುಕುತ್ತ ನಡೆದಾಳು ಶಂಕರನ್ನ. ಹುಲಿ ಕರಡಿ ಸಿಂಹಗಳನ್ನು ಕೇಳುತ್ತ ನಡೆದಾಳು, ಹುಲಿ ಕರಡಿ ಸಿಂಹಗಳನ್ನು ಕೇಳುತ್ತ ನಡೆದಾಳು. ನೀವು ಕಂಡಿರೇ ನಮ್ಮ ಶಾಂಬ ಶಿವ. ಎತ್ತುವೆ ನಾರುತಿ ಅಕ್ಕಮಾದೇವಿಗೆ ಬತ್ತಲೆಯ ನಮ್ಮ ಹಿತಕ. ಅಂಬುಲ್ವಾನ ಬಿಂಬಲ್ ಮುತ್ತು ಕನ ಕಂಡಳಾಕಿ, ಅಂಬುಲ್ವಾನ ಬಿಂಬಲ್ ಮುತ್ತು ಕದಳಿವಾನ ಕಂಡಳಾಕಿ, ಶ್ರೀ ಚನ್ನ ಮಲ್ಲೇಶನ ಪಾದವ ತಾ ವಂದಿದಳು. ಶ್ರೀ ಚನ್ನ ಮಲ್ಲೇಶನ ಪಾದವ ತಾ ವಂದಿದಳು. ಎತ್ತುವೆ ನಾರುತಿ ಅಕ್ಕಮಾದೇವಿಗೆ ಬತ್ತಲೆಯಾಗಿಳು ನಮ್ಮ ಹಿತಕ.